ನಮಸ್ಕಾರ ಆತ್ಮೀಯ ಪ್ರೇಕ್ಷಕರೇ, ಬಿಸಿಸುದ್ದಿ ನ್ಯೂಸ್ ಪೋರ್ಟಲ್ ಚಿತ್ರದುರ್ಗ ಇವರು ನಡೆಸಿಕೊಡುತ್ತಿರುವಂಥ ಕೋಟೆನಾಡಿನ ಕವಿಕಾವ್ಯ ಪರಿಚಯ ಕಾರ್ಯಕ್ರಮಕ್ಕೆ ತಮಗೆ ಅಭಿಮಾನದ ಸ್ವಾಗತ. ಆತ್ಮೀಯರೇ, ಹೆಣ್ಣು ಸಂಸಾರದ ಕಣ್ಣು ಎನ್ನುವ ಮಾತನ್ನು ಕೇಳಿದ್ದೀರಿ. ಸಂಸಾರದ ನೊಗ ಹೊತ್ತು ಅದರ ಜವಾಬ್ದಾರಿಗಳನ್ನು ನಿಭಾಯಿಸುತ್ತಾ ಸಮಾಜದಲ್ಲಿ ಒಂದು ಉತ್ತಮ ಕುಟುಂಬದ ಗೃಹಿಣಿಯಾಗಿ ಬದುಕುವವರು ಹಲವರು. ಅಂತಹವರಲ್ಲಿ ಸಂಸಾರದ ಜೊತೆ ಜೊತೆಯಲ್ಲಿ ತಮ್ಮ ಬದುಕಿನ ಹಲವು ಹೊತ್ತು ಸವಿನೆನಪುಗಳನ್ನು, ನೋವು ನಲಿವುಗಳನ್ನು, ಕಷ್ಟ ಸುಖಗಳನ್ನು ಇತರರೊಂದಿಗೆ ಹಂಚಿಕೊಳ್ಳುವ ಬಯಕೆಯಿಂದ ಅನೇಕರು ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ ತಮ್ಮ ಪ್ರತಿಭೆಯನ್ನು ಹೊರಗಲ್ಲಿಗೆ ಹಚ್ಚಿ ಬರೋದನ್ನ ನೋಡಿದ್ದೀರಿ. ಅಂತಹವರಲ್ಲಿ ಇಂದು ನಾನು ಚಿತ್ರದುರ್ಗದ ವ್ಯಾಪಾರ ಮನೆತನದ ಗೃಹಸ್ಥ ಮಹಿಳೆಯಾದಂತಹ ಸತ್ಯಪ್ರಭಾ ವಸಂತ್ ಕುಮಾರ್ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಮೇಡಮ್, ತಮಗೆ ಅಭಿಮಾನದ ಸ್ವಾಗತ.
ನಮಸ್ತೆ ಸರ್.
ಸತ್ಯಪ್ರಭಾ ಮೇಡಮ್ರವರು ತಮ್ಮ ಸಾಂಸಾರಿಕ ಬದುಕಿನ ಜೊತೆ ಜೊತೆಯಲ್ಲಿ ಒಂದಷ್ಟು ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ ಬೆಳೆದು ನಿಂತು ಅಂದಿನ ಸತ್ಯಪ್ರಭಾ ಇಂದು ಸತ್ಯಪ್ರಭಾ ವಸಂತ್ ಕುಮಾರ್ ಅನ್ನುವಂತಹ ಹೆಗ್ಗಳಿಕೆಗೆ ಪಾತ್ರರಾಗಿದ್ದೀರಿ. ಇವು ನಿಮ್ಮ ಬದುಕಿನ ಬಾಲ್ಯದಿಂದ ಇಲ್ಲಿಯವರೆಗಿನ ಕೆಲವು ಘಟನೆಗಳನ್ನು ಒಮ್ಮೆ ಪ್ರೇಕ್ಷಕರೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ ಮಾಡೋಣ ಮೇಡಮ್. ನೀವು ಬಾಲ್ಯದಲ್ಲಿ ನಿಮ್ಮ ಮನೆತನದ ಪರಿಸರ ನಿಮ್ಮನ್ನು ಹೇಗೆ ಬೆಳೆಸ್ತು, ಒಂದಷ್ಟು ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ.
ನಮಸ್ತೆ. ನಾನು ಗುರುಪೂರ್ಣಿಮೆಯಾದ ಕಾರಣ ಗುರುವನ್ನು ಸ್ತುತಿ ಮಾಡ್ತಾ ನನ್ನ ಪರಿಚಯವನ್ನು ಚಿಕ್ಕದಾಗಿ ಮಾಡಿಕೊಡೋದಕ್ಕೆ ಇಷ್ಟಪಡ್ತೇನೆ. ನಮ್ಮದು ವ್ಯಾಪಾರಿ ಮನೆತನ, ಆದರೂ ಧಾರ್ಮಿಕವಾಗಿ ಇರ್ತಕ್ಕಂಥ ಮನೆತನ.
ಓಕೆ.
ನಮ್ಮ ತಾಯಿ ತಂದೆ ಭಕ್ತಿ ಮತ್ತು ಜ್ಞಾನ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಇದ್ದಂಥವ್ರು.
ಹ್ಞೂ
ನಮ್ಮ ತಂದೆ ರಾಜಶೇಖರ್ ಶೆಟ್ಟರು ಆಧ್ಯಾತ್ಮಿಕವಾಗಿ ಮತ್ತು ಗ್ರಾಮದ ಒಂದು ಪರಿಸರದಲ್ಲಿ ಏಕತೆಯನ್ನು ತಂದಂಥವ್ರು.
ಹ್ಞೂ ಹ್ಞೂ
ಎರಡು ಪಾರ್ಟಿಗಳಾಗಿತ್ತು. ಆಗ ಒಂದು ಕುರುಕ್ಷೇತ್ರ ನಾಟಕದ ಒಂದು ಸಂಘಟನೆಗೆ ಅವ್ರನ್ನೆಲ್ಲ ಸೇರಿಸ್ಕೊಂಡ್ರು, ತೊಡಗಿಸ್ಕೊಂಡು ಒಂದು ಡ್ರಾಮಾವನ್ನು ಮಾಡಿ ಮತ್ತೆ ಆ ಎಲ್ಲ ಜನರನ್ನ ಸೇರಿಸಿದಂಥವ್ರು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಸ್ವತಂತ್ರ ಚಳುವಳಿಯಲ್ಲಿ ಭಾಗವಹಿಸಿದ್ರು ನಮ್ಮ ಅಪ್ಪಾಜಿ.
ಓಕೆ.
ಅಮ್ಮ ಕೂಡ ಭಕ್ತಿ, ಜ್ಞಾನ, ವೈರಾಗ್ಯ, ನಮಗೆ ಭಗವದ್ಗೀತೆ ಇರ್ಬೋದು, ಎಲ್ಲ ಒಂದು ಸಂಸಾರದಲ್ಲಿ ಒಬ್ಬ ಗೃಹಿಣಿ ಹೇಗಿರಬೇಕು ಅದನ್ನೆಲ್ಲ ಕಲಿಸಿದ್ದು, ಎಲ್ಲ ಕುಟುಂಬದಲ್ಲಿ ಸಾಮರಸ್ಯ ತಂದುಕೊಟ್ಟಿದ್ದು ಎಲ್ಲ ಅಮ್ಮ, ಸೀತಮ್ಮ ಅಂತೇಳಿ.
ಅಮ್ಮನೇ. ಓಕೆ ಓಕೆ. ಅಂದರೆ ಆ ಬಾಲ್ಯದಲ್ಲಿ ತಂದೆ ತಾಯಿಗಳ ಆ ವ್ಯಕ್ತಿತ್ವ ನಿಮ್ಮ ಮೇಲೆ ಹೆಚ್ಚು ಪ್ರಭಾವ ಬೀರ್ತು.
ಹೌದು.
ಆ ಹೊತ್ತಿನ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಟವನ್ನು ಮಾಡಿದಂಥ ನಿಮ್ಮ ತಂದೆ, ಈ ಹೊತ್ತಿನ ನಾವು ಸಾಮಾಜಿಕ ಬದುಕನ್ನು ಅಥವಾ ಇವತ್ತಿನ ಒಂದಷ್ಟು ಗೊಂದಲಗಳ ಸಮಾಜದ ಸ್ಥಿತಿಯನ್ನು ನೋಡಿದಾಗ ಯಾವತ್ತಾದ್ರೂ ಅವ್ರು ಬೇಸರದಿಂದ ಮಾತನಾಡಿದ್ದಿದ್ಯಾ?
ಹೌದು ಸರ್, ಅವರು ಸ್ವತಂತ್ರ ಹೋರಾಟಗಾರರಾಗಿದ್ರು ಕೂಡ ಗೌರ್ಮೆಂಟ್ ಇಂದ ಅನೇಕ ಸೌಲಭ್ಯಗಳನ್ನ ಪಡ್ಕೋಬೋದಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಅವ್ರು ನನಗ್ ಬೇಡ ಅಂದ್ರು. ಮತ್ತೆ ಯಾರಾದ್ರೂ ಅನ್ಯಾಯವಾಗಿ ಮಾತಾಡ್ತಾರೆ ಅಂದ್ರೆ ಅವ್ರು ಇಷ್ಟಪಡ್ತಾ ಇರ್ಲಿಲ್ಲ.
ಪಡ್ತಿಲ್ಲ.
ಇನ್ನೊಬ್ಬರಿಗೆ ಹೆಲ್ಪ್ ಮಾಡೋದು, ಲೀವ್ ಅಂಡ್ let live, ಆ ತರ ಒಂದು ಸಂಸ್ಕೃತಿ ಅವ್ರದ್ದು.
ಹ್ಮ್ ಹ್ಮ್ ಅದೇ ಸ್ವಾತಂತ್ರ್ಯದ ಬಗ್ಗೆ ಆ ಹೊತ್ತು ಇವರು ಹುರುಪಿನಿಂದ ಹೋರಾಡಿದ್ದು, ಆ ಚಿತ್ರಣಗಳನ್ನ ನೆನಪಿಸ್ಕೊಂಡು ಇವತ್ತು ಸಮಾಜದ ಅಲ್ಲೋಲ ಕಲ್ಲೋಲ ಪರಿಸ್ಥಿತಿ ನೋಡಿದಾಗ ಏನಂತಾರೆ ಅವರು?
ಅವರು ದೊಡ್ಡ ಸಿದ್ದವನಹಳ್ಳಿಯಲ್ಲಿ ಬೆಳೆದಿದ್ದು ಹೆಚ್ಚಾಗಿ, ದಾವಣಗೆರೆಯಲ್ಲಿ ಕಾಲೇಜಲ್ಲಿ ಓದಿದ್ದು, ಮುದ್ದೂರಾಯಪ್ಪ ಕಾಲೇಜ್ ಅಲ್ಲಿ.
ಓಕೆ. ಹ್ಮ್ ಹ್ಮ್ ಹೌದು ಹೌದು. ಹ್ಮ್
ಅಲ್ಲಿ PUC ಇದ್ದಾಗ ಸ್ವತಂತ್ರ ಚಳುವಳಿಯಲ್ಲಿ ಭಾಗವಹಿಸಿದಕ್ಕೋಸ್ಕರವಾಗಿ ಜೈಲಿಗೆ ಕರ್ಕೊಂಡೋಗಿದ್ರಂತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಮ್ಮ ದೊಡ್ಡಪ್ಪ ಅವ್ರನ್ನ ಓದೋದನ್ನ ಬಿಡಿಸ್ಬಿಟ್ಟು ಊರಿಗೆ ಕರ್ಕೊಂಡ್ ಬಂದ್ಬಿಟ್ರು.
ಊರಿಗೆ ಕರ್ಕೊಂಡು
ಆ ಒಂದು ಅವ್ರಿಗೆ ಬಹಳ ಬೇಸರ ಇತ್ತು, ಓದ್ಬೇಕು ಅನ್ನೋದಿತ್ತು, ಮತ್ತೆ ಸ್ವತಂತ್ರ ಚಳುವಳಿಯಲ್ಲಿ ಭಾಗವಹಿಸ್ಬೇಕು, ನಮ್ಮ ಈ ದೇಶವನ್ನ ರಕ್ಷಣೆ ಮಾಡುವಂತ ಕಾರ್ಯದಲ್ಲಿ ನಂದು ಒಂದು ಪಾಲಿರ್ಬೇಕಿತ್ತು ಅನ್ನೋದು ಆಸೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ವಿದ್ಯೆನೇ ಮನುಷ್ಯನನ್ನ ಒಳ್ಳೆಯ ಸ್ಥಾನಕ್ಕೆ ಕೊಂಡೊಯ್ಯುತ್ತೆ ಅನ್ನೋ ಒಂದು ಅಭಿಲಾಷೆ ಇದ್ದಿದ್ರಿಂದ ಅವರು ವ್ಯಾಪಾರಕ್ಕೆ ಬಂದ್ರು ಕೂಡ ಹಾಸ್ಟೆಲ್ ಅಲ್ಲಿ ವಿದ್ಯಾರ್ಥಿಗಳು ಯಾರು ಬಡ ವಿದ್ಯಾರ್ಥಿಗಳಿರ್ತಾರೋ ಅವ್ರನ್ನೆಲ್ಲ ಫ್ರೀ ಸೀಟ್ ಕೊಡೋದು, ಮತ್ತೆ ಅವರು ಫೇಲ್ ಆದ್ರೆ ಸೀಟ್ ಸಿಗಲ್ವಲ್ಲ, ಆಗ ಮನೆ ಕರ್ಕೊಂಡ್ ಬಂದು ನಮ್ಮ ಜೊತೆಯಲ್ಲೇನೆ ಅವ್ರನ್ನ ಇಟ್ಕೊಂತಾ ಇದ್ರು.
ಹ್ಮ್ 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 ಹ್ಮ್
ಇಟ್ಕೊಂಡು ಅವ್ರಿಗೆ ಏನ್ ಬೇಕೋ ಸೌಲಭ್ಯಗಳನ್ನ ಒದಗಿಸ್ಕೊಡೋದು. ಆ ತರ ತುಂಬಾ ವರ್ಷ ಆರ್ಯವೈಶ್ಯ ವಿದ್ಯಾಭಿವೃದ್ಧಿ ಸಂಘದಲ್ಲಿ ಪ್ರೆಸಿಡೆಂಟ್ ಆಗಿದ್ರು.
ಸಂಘ ಪ್ರೆಸಿಡೆಂಟ್ ಆಯ್ತು. ಅಲ್ಲ, ನಮಗೆ ಮತ್ತು ಹಳ್ಳಿಗಳಲ್ಲಿ ಒಂದು ಕಲ್ಪನೆ ಇದೆ ಮೇಡಮ್, ಶೆಟ್ರು ಅಂತ ಹೇಳಿದ್ರೆ ಲಾಭ ಇಲ್ಲದೆ ಬೀಳರಲ್ಲ, ಒಂದು ಗಾದೆನೇ ಇದೆ.
ಹ್ಮ್ ಹ್ಮ್
ಅಂಥದ್ರಲ್ಲಿ ಈ ಬಡ ಕುಟುಂಬದ ಮಕ್ಕಳು ಅಥವಾ ಅನುತ್ತೀರ್ಣರಾದವರನ್ನು ಪ್ರೋತ್ಸಾಹಿಸಬೇಕು, ಬಡವರಿಗೇನೋ ನೆನಪು ಮಾಡಿ ವಿದ್ಯಾದಾನ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅವರು ಮಾಡಿದ ಶ್ರಮ ಇದೆಯಲ್ಲ, ನಿಜಕ್ಕೂ ಒಂದು ರೀತಿಯಂಥ ಆದರ್ಶವಾದಂಥ ಪರಂಪರೆ.
ಹ್ಮ್
ಆ ನಿಟ್ಟಿನಲ್ಲಿ ನೀವು ಬೆಳೀತಾ ಬೆಳೀತಾ ದೊಡ್ಡವರಾಗ್ತಾ ಬರ್ತೀರಿ. ನಂತರದಲ್ಲಿ ವಸಂತ್ ಕುಮಾರ್ ಅವ್ರ ಜೊತೆಯಲ್ಲಿ ನಿಮ್ಮ ಮದುವೆ ಆಗುತ್ತೆ.
ಹೌದು.
ಆ ಮದುವೆ ಆಸುಪಾಸಿನ ನಿಮ್ಮ ಬದುಕು ತವರಿನಿಂದ ಗಂಡನ ಮನೆಗೆ ಬಂದಾಗ ಯಾವ ರೀತಿಯಾದಂಥ ತಲ್ಲಣಗಳು ಅಥವಾ ಸಂತೋಷದ ಕ್ಷಣಗಳನ್ನು ನೀವು ಕಂಡ್ರಿ?
ನನಗೆ ಮೊದಲಿನಿಂದಲೂ ಪ್ರಕೃತಿಯ ಮೇಲೆ ಆಸಕ್ತಿ.
ಆಸಕ್ತಿ.
ಮತ್ತೆ ನಾನು ಇಲ್ಲಿ ಪೇಟೆಯಲ್ಲಿ ಬೆಳೆದವಳು.
ಹ್ಮ್ ಹ್ಮ್ ಹ್ಮ್
ದೊಡ್ಡಸಿದ್ದವನಹಳ್ಳಿಗೆ ಹೋದಾಗ ನಂಗೆ ತುಂಬಾ ಸಂತೋಷ ಆಯ್ತು.
ಓಕೆ.
ಯಾಕೆಂದ್ರೆ ನಾವು ಬಸ್ಸಲ್ಲಿ ಹೋಗ್ಬೇಕಾದ್ರೆ ಎರಡೂ ಕಡೆ ಹಸಿರು, ಮತ್ತೆ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಈ ರೈತರು ನೊಗಗಳನ್ನ ತಗೊಂಡು ಹೋಗ್ತಾ ಇರ್ಬೇಕಾದ್ರೆ ಎತ್ತಿನ ಗಂಟೆಗಳ ಗಲಗಲ ಅನ್ನೋದು, ಆಮೇಲೆ ಮರಗಳಲ್ಲಿ ಹಕ್ಕಿಗಳು ಕೂಗೋದು, ಇವೆಲ್ಲ ನನಗೆ ಬಹಳ ಖುಷಿ ಕೊಡ್ತಾ ಇತ್ತು.
ಹ್ಮ್ ಹಸಿರು. ಹ್ಮ್ ಹ್ಮ್ ಹ್ಮ್
ಅದು ನನಗಿಲ್ಲಿ ಪೇಟೆಯಲ್ಲಿ ಸಿಗುವಂತ ಯಾವುದೇ ಒಂದು ಪರಿಸರ ಅಲ್ಲ ಅದು.
ಅಲ್ಲ ಅಲ್ಲ.
ಅಲ್ಲಿ ನಾನು ಹೋದಾಗ ನನ್ನ ಮನಸ್ಸು ಒಂದು ಅಲೌಕಿಕವಾದ ಸಂತೋಷವನ್ನು ಪಡ್ಕೊಳ್ತಾ ಇತ್ತು.
ಹ್ಮ್ ಹ್ಮ್
ಆಮೇಲೆ ನನ್ನ ತಾಯಿ ಅಲ್ಲಿರೋ ಈಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ರಂತೆ. ನಮ್ಮ ಅಮ್ಮನ ತವ್ರ ಮನೇನು ದೊಡ್ಡಸಿದ್ದವನಲ್ಲಿ.
ಹ್ಮ್ ಹ್ಮ್
ಅಮ್ಮ ನನ್ನನ್ನ ಹೊಟ್ಟೆಯಲ್ಲಿ ಹೊತ್ತಾಗ ದೇವಸ್ಥಾನಕ್ಕೆ ಹೋಗ್ಬಾ ಅಂತ ಹೇಳ್ತಾ ಇದ್ರಂತೆ ನಮ್ಮ ತಾತ, ಅಮ್ಮನ ಅಪ್ಪ.
ಹ್ಮ್ ಹ್ಮ್ ಹ್ಮ್
ಪ್ರತಿನಿತ್ಯ ಈಶ್ವರ ದೇವಸ್ಥಾನಕ್ಕೆ ಹೋಗ್ ಬರೋದು, ಆಮೇಲೆ ಕಾಫಿ ಎಲ್ಲ ಕುಡಿಯೋದು. ಅದೇ ಒಂದು ಕಾರಣಕ್ಕೋ ಏನೋ ನನಗೆ ಅಲ್ಲಿರೋ ಈಶ್ವರನ ದೇವಸ್ಥಾನದ ಗಂಟೆ ಬಾರಿಸ್ತಂದ್ರೆ ನಾನಿಲ್ಲಿ ಒಲೆ ಮೇಲೆ ಹಾಲು ಕಾಫಿ ಕಾಯಿಸ್ತಾ ಇದ್ದೆ.
ಹ್ಮ್
ಆ ಶಬ್ದ ಕೇಳಿದ ತಕ್ಷಣ ಆ ಗಂಟೆಯ ಶಬ್ದನ ನನ್ನ ನಾದ್ನೆಗಾಗ್ಲಿ ನಮ್ಮ ಅತ್ತೆಯವ್ರಿಗಾಗ್ಲಿ ಹೇಳ್ತಾ ಇದ್ದೆ, ಈಶ್ವರ ದೇವಸ್ಥಾನದಲ್ಲಿ ಗಂಟೆ ಬಾರಿಸ್ತಾ ಇದ್ದಾರೆ ಅಂತ. ನಮ್ಮ ಅತ್ತೆಯವ್ರಿಗೂ ನಮ್ಮ ನಾದ್ನೆ ಅದ್ರಲ್ಲಿ ಏನು ಆಶ್ಚರ್ಯ, ಡೈಲಿ ಇರುತ್ತಲ್ವಾ ಅಂತ. ಅಂದ್ರೆ ಅಲ್ಲಿ ಗಂಟೆ ಬಾರಿಸೋದು ಬೆಳಿಗ್ಗೆ ಮಾತ್ರ, ಮತ್ತೆ ಅವರು ಹೊಲಕ್ಕೆ ಹೋಗ್ಬಿಡ್ತಾರೆ ಪೂಜಾರಪ್ಪ.
ಹ್ಮ್ ಪೂಜೆ.
ಹಂಗಾಗಿ ಒಂದೇ ಸರಿ ಅವರು ಹಂಗೇನೋ ಒಂದೇ ಒಂದ್ಸರಿ ಕೇಳುತ್ತಲ್ಲ ಅದಕ್ಕೆ ಅಂತ ಹೇಳಿ ಅವ್ರು ಅಂದ್ಕೊಂತ ಇದ್ರು. ಆದ್ರೆ ನನಗೆ ಅಮ್ಮನ ಹೊಟ್ಟೆಯಲ್ಲಿದ್ದಾಗ್ಲೇನೆ ಆ ಪರಮೇಶ್ವರನ ಒಂದು ಕನೆಕ್ಷನ್ ಇತ್ತೇನೋ, ಹಾಗಾಗಿ ನನಗೆ ಆ ಗಂಟೆ ಸದ್ದು ಒಂದು ಅಲೌಕಿಕವಾದ ಆನಂದ ಕೊಡ್ತಾ ಇತ್ತು.
ಹ್ಮ್ ಹ್ಮ್ ಅದೇ ಅದೇ. ಓಕೆ ಓಕೆ.
ಈ ತರ
ಈಗ ಜೊತೆಗೆ ಈ ತರದ ದೈವಭಕ್ತಿನೂ ನಿಮ್ಮಲ್ಲಿ ಮೂಡ್ತು. ಒಂದ್ ಕಡೆ ಸಮಾಜದ ಸಂಬಂಧಗಳು ಇತ್ತು, ಜೊತೆಗೆ ಅಪ್ಪನ ಕಡೆಯಿಂದ ಒಂದಷ್ಟು ಪರೋಪಕಾರದ ಗುಣ ಬಂತು. ವಸಂತ್ ಕುಮಾರ್ ಅವರಿಂದ ನೀವು ಯಾವ ಗುಣವನ್ನ ಕಲ್ತ್ರಿ?
ಅವರು ಎಲ್ಲರ ಜೊತೆಯಲ್ಲಿ ಬೆರೆಯುವಂಥದ್ದು, ನಮ್ಮಲ್ಲಿ ಏನಾದ್ರೂ ಒಂದು ಆಸಕ್ತಿ ಇದೆ ಅಂದ್ರೆ ಅದಕ್ಕೆ ಪ್ರೋತ್ಸಾಹ ಕೊಡೋದು, ನನ್ಗೇನಾದ್ರೂ ಬೇಕು ಅಂತ ಅಂದ್ರೆ ತಂದು ಕೊಡೋದು, ಹಾಳೆಗಳು ಬೇಕು.
ಪ್ರೋತ್ಸಾಹಿಸೋದು. ಓಕೆ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವರ ತಂಗಿಗಳು ಕಸೂತಿ ಅವೆಲ್ಲ ಮಾಡ್ತಾ ಇದ್ರಲ್ಲ, ಅವ್ರ ತಂಗಿಗಳಿಗೆ ಬೇಕಾದದ್ದನ್ನೆಲ್ಲ ಇವರೇ ತಂದು ಕೊಡೋದು.
ತಂದು ಕೊಡ್ತಾ ಇದ್ದಾರೆ. Okay okay.
ಈ ತರ ಒಂದು ಕೋಪರೇಷನ್ ಇದೆ.
ಹೊಂದಾಣಿಕೆ ಮತ್ತು ಸಹಕಾರ ಇದ್ದದ್ರಿಂದ
ಆ ಹೊಂದಾಣಿಕೆ, ಸಹಕಾರ. ನಾನೇನಾದ್ರು ಬರಿತೀನಿ ಅಂದ್ರೆ ನಾನು ಬರ್ದಿದ್ದನ್ನೆಲ್ಲ ಓದೋದು ಅವರೇ ಮೊದಲ ಓದುಗ.
ಓದೋದು. ಓ, ಆ ಕಾರಣಕ್ಕಾಗಿಯೇ ನೀವು ಬಹುಶಃ ನಿಮ್ಮ ಏನು ಕೃತಿಗಳು ಹೊರಗೆ ಬಂದಿದ್ದಾವೆ. ನನ್ನ ಬಳಿ ವಾಸವಿ ಭಜನಾಮೃತ ಅನ್ನುವಂಥದ್ದು, ಹೂರಣ ತೋರಣ ಅನ್ನುವಂಥದ್ದು, ಮುಂಬಾಳ ಕನಸು ಅನ್ನುವಂಥದ್ದು, ಮತ್ತೆ ಹೊರಟಿತು ತೇರು ಅನ್ನುವಂಥ ಕೃತಿಗಳು ಪ್ರಕಟಣೆಗೊಳ್ಳೋದಿಕ್ಕೆ ವಸಂತ್ ಕುಮಾರ್ ಅವರ ಸಹಕಾರ ಮತ್ತು ಓದುಗರಾಗಿ ಮೆಚ್ಚುಗೆಗಳು ಬಹಳ ಶ್ರಮ ಮತ್ತು ನಿಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ.
ಹೌದು.
ನೀವು ಬರೆದಂತಹ ಈ ಕೃತಿಗಳಲ್ಲಿ ಎಷ್ಟು ಕವನ ಸಂಕಲನ, ಪ್ರಬಂಧ ಕೃತಿಗಳಿದ್ದಾವೆ?
ಅದು ಒಂದೇ ಒಂದು ನಾನು ಸಂಕಲನ ಹೊರತಂದಿದ್ದು.
ಓಕೆ.
ಆಮೇಲೆ ನಾನು ಅನೇಕ ಕವಿಗೋಷ್ಠಿಗಳಿಗೆ ಹೋದಾಗ ಬರೆದಂತ ಕವನಗಳು ಹಾಗೆ ಇಟ್ಬಿಟ್ಟೆ ಸಾಕು ಅಂತ ಹೇಳಿ.
ಹಾಂ ಹಾಂ.
ಅದು ಇದು ಯಾತಕ್ಕೆ ನಾನು ಹೊರ ತಂದಿದ್ದಂದ್ರೆ ಅಪ್ಪಾಜಿದು 80ನೇ ವರ್ಷದ ಹುಟ್ಟುಹಬ್ಬ ಶಾಂತಿ ಅದು ಬಂತಲ್ಲ, ಅದಕ್ಕೆ 80 ಕವನಗಳನ್ನು ಮಾತ್ರ ತಗೊಂಡು ಇದನ್ನ ಪ್ರಿಂಟ್ ಮಾಡಿಸ್ದೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ. ಪ್ರಿಂಟ್ ಮಾಡಿದ್ರಿ.
ನನ್ನ ಲೇಖನಗಳು ಅವೆಲ್ಲ ಮಂಜುವಾಣಿಯಲ್ಲಿ ಜಾಸ್ತಿ ಬರ್ತಾ ಇತ್ತು, ವೈಶ್ಯ ಪತ್ರಿಕೆಗಳಲ್ಲಿ.
ಓಕೆ.
ಮತ್ತೆ ನನ್ನ ಮೊದಲ ಕತೆ ತುಷಾರದಲ್ಲಿ ಬಂತು, ವಿನಯ ಬೇಸ್ತು ಬಿದ್ದ ಅಂತ.
ಓ ಹೋ ಹೋ.
ಮತ್ತೆ ನನ್ನ ಕವನಗಳನ್ನೆಲ್ಲ ಆಕಾಶವಾಣಿಯವರು ಎಲ್ಲ ತಗೊಂಡು ಆಕಾಶವಾಣಿಯಲ್ಲಿ ಅವಕಾಶ ಕೊಟ್ಟರು.
ಕರೆದು ಅವಕಾಶ ಕೊಟ್ಟರು.
ವೆಂಕಣ್ಣಾಚಾರ್ಯ ಮಾಸ್ಟ್ರು ನಮ್ಗೆ ಎಲ್ಲ ದಾರಿದೀಪ ಇದ್ದಂಗೆ ಅವರು.
ಹ್ಞೂ ಹ್ಞೂ.
ಆಮೇಲೆ ಯಶೋಧ ಮೇಡಮ್ ಆಗ್ಲಿ, ರಾಜಶೇಖರಪ್ಪರಾಗ್ಲಿ, ನಮ್ಮ ಕವನಗಳನ್ನೆಲ್ಲ ಓದೋದು, ಶ್ರೀಶೈಲಾರಾಧ್ಯ.
ಓಕೆ.
ಇಂಥವ್ರ ಜೊತೆಯಲ್ಲಿ ಇದ್ದು ಇದ್ದು ನಾನು
ಅಂದ್ರೆ ಒಂದು ಸಾಹಿತ್ಯಿಕ ಪರಿಸರ ನಿಮ್ಮನ್ನ ಈ ಮಟ್ಟಕ್ಕೆ ಎಳ್ಕೊಂಡು ಬಂತು.
ಹೌದು ಹೌದು ಸರ್.
ಜೊತೆಗೆ ಸಾಹಿತ್ಯದ ಕೃಷಿಯಲ್ಲಿ ಒಂದು ಕವನ ಸಂಕಲನ ಬಿಡುಗಡೆ ಮಾಡ್ತೀರಿ, ಪ್ರಬಂಧ ಲೇಖನವನ್ನು ಬಿಡುಗಡೆ ಮಾಡ್ತೀರಿ, ಜೊತೆಗೆ ಈ ಭಜನಾ ಪದಗಳಿಗೆ, ವಾಸವಿ ಭಜನಾ ಪದಗಳಿಗೆ ಸಂಬಂಧಪಟ್ಟ ಕೃತಿಯನ್ನ ಬಿಡುಗಡೆ ಮಾಡ್ತೀರಿ. ಇವುಗಳೆಲ್ಲ ಸಹಕಾರದಿಂದ ನಿಮ್ಮ ಸಂಬಂಧಗಳು ಹೆಚ್ಚಾಗ್ತಾ ಹೋದ್ವು. ನೀವು ಯಾವ್ಯಾವ ಸಂಘಟನೆಗಳ ಜೊತೆಯಲ್ಲಿ ಗುರುತಿಸ್ಕೊಂಡಿದ್ದೀರಾ?
ನಾನು ADC ಆಗಿದ್ದೆ ಸ್ಕೌಟ್ ಅಂಡ್ ಗೈಡ್ಸ್ ಅಲ್ಲಿ, ಮತ್ತೆ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಇದ್ದೀನಿ, ಕರ್ನಾಟಕ ಲೇಖಕಿಯರ ಸಂಘದಲ್ಲಿ, ಗಮಕ ಕಲಾಭಿಮಾನಿಗಳ ಸಂಘ ಈ ಊರು ಚಿತ್ರದುರ್ಗ, ಮತ್ತೆ ಬೆಂಗಳೂರಲ್ಲಿ ಕೂಡ ಇದ್ದೇನೆ.
ಗೈಡ್ಸ್ ಅಲ್ಲಿ. ಹ್ಮ್ ಹ್ಮ್ ಓಕೆ. ಹ್ಮ್ ಓಕೆ.
ಹೀಗೆ ಆಮೇಲೆ
ಇದಕ್ಕೆಲ್ಲ ನೀವು ಸಂಸಾರದ ಜೊತೆ ಜೊತೆ ವ್ಯಾಪಾರ ಒಂದಷ್ಟು ಹೊತ್ತಾದ್ರೂ ವಸಂತ್ ಕುಮಾರ್ ಅವ್ರ ಜೊತೆ ಅಂಗಡಿ ಹೋಗಿ ಅವ್ರಿಗೊಂದ್ ಸ್ವಲ್ಪ ರೆಸ್ಟ್ ಕೊಡ್ಬೇಕು, ಜೊತೆಗೆ ರಾಜ್ಯ ಮಟ್ಟದ ಸಂಘಟನೆ ಜೊತೆ ಹೇಗೆ ಒಂದು ಹೊಂದಾಣಿಕೆ ಮಾಡ್ಕೊಳ್ತೀರಿ?
ಇಲ್ಲ ಮಾಡ್ಕೊಂಡೆ ಸರ್ ನಾನು. ಯಾಕೆಂದ್ರೆ ಈಗ ನನಗೆ ಒಂದು ಉಪಾಯವನ್ನು ಹೇಳ್ಕೊಟ್ಟವರು ಸುಲೋಚನಾ ಡಾಕ್ಟರ್.
ಹ್ಮ್ ಹ್ಮ್
ನನಗೆ ಒಂದೊಂದ್ಸರಿ ನಿಶಕ್ತಿ ಆಗೋದು ಹಂಗಾದಾಗ ಅವರು ಕೋಟೆ ಕೂಗುನಲ್ಲಿ ನಂದು ಕಥಾ ಧಾರಾವಾಹಿಯಾಗಿ ಕಥಾ ಬರ್ತಾ ಇತ್ತು.
ಬರ್ತಾ ಇತ್ತು. ಓಕೆ
ಆಮೇಲೆ ಸುದ್ದಿಗಿಡುಗದಲ್ಲಿ ಒಂದು ನೈದಿಲೆ ಚಂದ್ರಮ ಅಂತ ಒಂದು ಕಾದಂಬರಿ ಬರ್ತಾ ಇತ್ತು.
ಓಕೆ ಓಕೆ
ಅದನ್ನೆಲ್ಲ ಸುಲೋಚನಾ ಡಾಕ್ಟ್ರು ಮೊದಲು ಮೊದಲೇ ಓದ್ತಾ ಇದ್ರು.
ಹ್ಮ್ ಹ್ಮ್
ಆ ಪ್ರಕಟ ಆಗೋಕ್ಕಿಂತ ಮೊದಲೇ ಓದೋರು. ನನಗೆ ಹುಷಾರಿಲ್ಲ ಅಂದ್ರೆ ಅವ್ರ ಹತ್ರನೇ ನಾನು ಟ್ರೀಟ್ಮೆಂಟ್ ತಗೊಳಕ್ ಹೋಗ್ತಾ ಇದ್ದಿದ್ದು.
ಹ್ಮ್ ಹ್ಮ್
ಅವರು ಹೇಳೋರು, ನಿನಗೆ ಏನು ಕಾಯಿಲೆ ಇಲ್ಲ, ನಿನ್ ಮನ್ಸನ್ನ ಬೇರೆ ಕಡೆ ತೊಡಗಿಸ್ಕೊ, ನೀನು ಚಿಕ್ಕವಳಿದ್ದಾಗೆಲ್ಲ ಕತೆಗಳನ್ನ ಓದೋದು ಬರೆಯೋದು ಎಲ್ಲ ಮಾಡ್ತಾ ಇದ್ದಂತಲ್ಲ, ಅದ್ರಲ್ಲಿ ನೀನ್ ತೊಡಗಿಸ್ಕೊ, ನೀನ್ ಸರಿ ಹೋಗ್ತೀಯ ಅಂತ ಹೇಳೋರು.
ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು ಅಂತ.
ಹೌದು, ಮನಸ್ಸನ್ನ ಈಗ ನಮ್ಗೆ ಮಾನಸಿಕವಾಗಿ ಹಿಂಸೆ ಆದಾಗ ಆ ಮನಸ್ಸನ್ನ ಒಂದ್ ಸ್ವಲ್ಪ ತಣಿಸ್ಬೇಕು, ಆ ಸಮಾಧಾನಗೊಳಿಸ್ಬೇಕಂದ್ರೆ ನಾವು ಬೇರೆ ಬೇರೆ ಫ್ರೆಂಡ್ಸ್ ಜೊತೆಗೆ ಬೆರಿಬೇಕು, ಒಳ್ಳೆ ವಿಚಾರಗಳನ್ನ ಮನಸ್ಸಿನಲ್ಲಿ ತಂದ್ಕೋಬೇಕು.
ಓ, ಕೆಲಸಗಳಲ್ಲಿ ತೊಡಕತ್ತೆ
ಆಮೇಲೆ ದೈವ ಭಕ್ತಿ, ಆಧ್ಯಾತ್ಮಿಕ ವಿಚಾರಗಳು, ಇಂಥವನ್ನೆಲ್ಲ ಮಾಡಿದಾಗ ನಮ್ಮ ಮನಸ್ಸು ಸಮಸ್ಥಿತಿಲಿ ಬರುತ್ತೆ.
ಸ್ಥಿತಿ ಬರುತ್ತೆ.
ಆ ತರ ಮಾಡ್ಕೋಬೇಕು ಅಂತ ಡಾಕ್ಟರ್ ಹೇಳ್ಕೊಟ್ಟಿದ್ದು.
ಹಾಗಾದ್ರೆ ನೀವು ಬರೆದಂತ ಕೃತಿಗಳಲ್ಲಿ ಮುಖ್ಯವಾಗಿ ನೀವು ಯಾವ ವಿಚಾರಗಳ ಸುತ್ತ ನಿಮ್ಮ ಕವನ ಆಗ್ಬೋದು, ಲೇಖನ ಇರುತ್ತೆ, ಯಾವುದ್ರ ಸುತ್ತ?
ಇದೇ ವಿಚಾರನೇ ನನ್ಗೆ ಏನ್ ಬರ್ತದೋ ಅದನ್ನೇ ನಾವು ಬರ್ದಿರೋದು.
ಹಾ.
ಈ ಕುಟುಂಬಗಳಲ್ಲಿ ಸಾಮರಸ್ಯ ತರಬೇಕಾದ್ರೆ ಹೆಂಗಿರ್ಬೇಕು, ಸಮಾಧಾನ ಹೆಂಗಿರ್ಬೇಕು, ಗಂಡ ಹೆಂಡತಿಯಲ್ಲಿ ಹೊಂದಾಣಿಕೆ ಹೆಂಗಿರ್ಬೇಕು, ಆಮೇಲೆ ಸಮಾಜದಲ್ಲಿ ಹಿರಿಯರಿಗೆ ಮಕ್ಕಳು ಹೆಂಗ್ ಗೌರವ ಕೊಡ್ಬೇಕು, ಮಕ್ಕಳ ಬಗ್ಗೆ ದೊಡ್ಡವರು ಹೆಂಗೆ ಇರ್ಬೇಕು, ಆಮೇಲೆ ಬಹಳ ಕಟುವಾಗಿ ಅವ್ರನ್ನ ಶಿಕ್ಷೆ ಮಾಡಬಾರ್ದು, ಒಳ್ಳೆ ವಿಚಾರಗಳನ್ನ ಕೊಡ್ಬೇಕು.
ಹ್ಮ್ ನಡ್ಕೊಳ್ಬೇಕು. ಓಕೆ.
ಜಾಸ್ತಿ ನಾವ್ ಏನ್ ಹೇಳ್ತೀವೋ ಅದನ್ನ ಮಕ್ಳು ಕೇಳೋಲ್ಲ, ನಾವ್ ಏನ್ ನಡ್ಕೊಂತೀವೋ ಅದನ್ನ ಕೇಳ್ತಾರೆ ಮಕ್ಕಳು.
ಹ್ಮ್ ಹ್ಮ್ ಓಕೆ ಓಕೆ.
ಅದಕ್ಕೆ ನಮ್ಮನ್ನ ಯದ್ಯದ ಚರತಿ ಶ್ರೇಷ್ಠ ತತ್ತದೇವೇತ ರೋಜನ ಅಂತ ಅಂದ್ರೆ ನಾವು ಆಚರಣೆ ಮಾಡೋದನ್ನ ನೋಡಿ ಕಲಿತವೆ ಮಕ್ಕಳು.
ನೀನ್ ಮೊಬೈಲ್ ಇಟ್ಕೋಬೇಡ ಅಂತ ಹೇಳಿ ನಾನು ಯಾವಾಗ್ಲೂ ಮೊಬೈಲ್ ಇಟ್ಕೊಂಡ್ರೆ ಮಕ್ಕಳು ಕೇಳ್ತಾರೆ, ನೀನ್ ಯಾಕೆ ಇಟ್ಕೊಂಡಿದೀಯ ಅಂತಾರೆ. ಹಾಗಾಗಿ ನಾವು ನಮ್ಮಲ್ಲಿರ್ತಕ್ಕಂಥ ದೊಡ್ಡವರಿಗೆ ನಾವು ಮರ್ಯಾದೆ ಕೊಟ್ರೆ ಅವರು ಮರ್ಯಾದೆ ಕೊಡ್ತಾರೆ, ನಾವು ಮನೆ ಕೆಲಸ ಮಾಡಿದ್ರೆ ಅವರು ಮಾಡ್ತಾರೆ.
ಓಕೆ. ಇದು ನಿಮ್ದು ಅಂದ್ರೆ ಆ ಮಾತಿಗಿಂತ ಕೃತಿಯಲ್ಲಿ ನಾವು ನಮ್ಮ ವ್ಯಕ್ತಿತ್ವವನ್ನ ಮಕ್ಕಳ ಮೇಲೆ ಏರೋದಿಕ್ಕೆ ಸಾಧ್ಯತೆ ಇದೆ.
ಹೌದು ಹೌದು.
ಬಹುಶಃ ನಿಮ್ಮ ಕೃತಿಗಳನ್ನು ನೋಡಿದಾಗ ಅಲ್ಲಲ್ಲಲ್ಲಿ ಶ್ಲೋಕಗಳು, ಸಂಸ್ಕೃತದ ಸಾಲುಗಳು, ಒಂದಷ್ಟು ವಿವರಣೆಗಳು ಬಹಳ ಅರ್ಥಪೂರ್ಣವಾಗಿ ಬಳಕೆ ಮಾಡ್ಕೊಂಡಿದ್ದೀರಿ. ಅವುಗಳನ್ನೆಲ್ಲ ನೀವು ಯಾವಾಗ ಕಲ್ತ್ರಿ?
ನನಗೆ ಭಗವದ್ಗೀತೆಯನ್ನು ಕಲಿಸ್ಕೊಟ್ಟಂತರು ಪ್ರಬೋಧಾನಂದಗಿರಿ ಅಂತ ಗುರುಗಳು.
ಓಕೆ.
ಆಮೇಲೆ ಸೋಂದ ಸ್ವರ್ಣವಲ್ಲಿ ಗುರುಗಳು ರಾಗದ ಮುಖಾಂತರವಾಗಿ ಹೆಂಗೆ ಹೇಳ್ಬೇಕು ಶ್ಲೋಕಗಳು ಅದನ್ನ ಹೇಳ್ಕೊಟ್ಟವರು. ಈ ತರ ಭಗವದ್ಗೀತೆಯಲ್ಲಿ ನಾನು ಬಹಳ ಆಳವಾಗಿ ತೊಡಗಿಸ್ಕೊಂಡೆ.
ಆಳವಾಗಿ ತಿಳ್ಕೊಂಡಿದ್ದೀರಿ.
ನನ್ನ ಒಂದು ಎರಡನೇ ಮಗು ತೀರ್ಕೊಂಡಾಗ ನನ್ನ ಮೈಂಡು ಒಂಥರ ಅಬ್ಸೆಂಟ್, ಅಯ್ಯೋ ಮಕ್ಕಳನ್ನ ಚೆನ್ನಾಗಿ ಇಟ್ಬಿಟ್ರೆ ಸತ್ತೋಗ್ಬಿಡ್ತಾರೆ ಆ ತರ ಸ್ಥಿತಿ ಇತ್ತು. ಆಗೇನ್ ಮಾಡಿದೆ, ನಮ್ಮ ಅಮ್ಮ ಅಪ್ಪ ಇಲ್ಲಿ ಕರ್ಕೊಂಡ್ ಬಂದ್, ನಾವು ಬೆಂಗಳೂರಲ್ಲಿದ್ವಿ, ಇಲ್ಲಿ ಕರ್ಕೊಂಡ್ ಬಂದ್ರು. ಕರ್ಕೊಂಡ್ ಬಂದ್ಮೇಲೆ ಅಮ್ಮ ಅಲ್ಲಿ ಕರ್ಕೊಂಡು ಹೋದ್ರು ಥಿಯಾಸಫಿಕಲ್ ಸೊಸೈಟಿಯಲ್ಲಿ ಪ್ರಬೋಧಾನಂದಗಿರಿ, ಆಗ ಚಿಕ್ಕೇಶ್ವರಾಚಾರ್ಯರು ಅಂತ ಅವರು ಸಂಸ್ಕೃತ ಲೆಕ್ಚರರು, ಅವರು ಭಗವದ್ಗೀತೆಯ ಉಪನ್ಯಾಸ ಮಾಡ್ತಾ ಇದ್ರು.
ಓಕೆ.
12ನೇ ಅಧ್ಯಾಯ ಭಕ್ತಿ ಯೋಗ ಅದನ್ನ ಮಾಡ್ತಾ ಇದ್ದಾಗ ನಾನು ಸುಮ್ಮನೆ ಇರ್ತಾ ಇದ್ದವಳು, ಅದನ್ನ ಕೇಳಿ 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 ಏನೋ ಒಂಥರ ನನ್ಗೆ ಉತ್ಸಾಹ ಚೈತನ್ಯ ಬಂತು.
ಹ್ಮ್ ಹ್ಮ್. ಚೈತನ್ಯ
ಸಾವು ಅಂತ ಅಂದ್ರೆ ಅನಿವಾರ್ಯ, ಅದು ಎಲ್ರು ಒಂದಲ್ಲ ಒಂದ್ ದಿವಸ ಸಾಯ್ತಾರೆ, ಅದಕ್ಕೆ ನಾವು ಕೊರಗಬಾರ್ದು.
ಅನಿವಾರ್ಯ, ಸಾಯ್ಲೆ. ಓಕೆ.
ಅಶೋಚ ನನ್ನ ಅಶೋಚಸ್ತ್ವಂ ಪ್ರಜ್ಞಾವಾದಾಂಶ ಭಾಷಸೆ 2ನೇ ಅಧ್ಯಾಯದಲ್ಲಿ ಬರುತ್ತೆ.
ಓಕೆ.
ಅದನ್ನೆಲ್ಲ ಕೇಳ್ತಾ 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 ಇದೆಲ್ಲ ಸುಮ್ಮನೆ ಮಾಯೆ.
ಹ್ಮ್ ಹ್ಮ್.
ನಾವ್ ಏನಿದ್ರು ಭಗವಂತನಲ್ಲಿ ಹೋಗಿ ಸೇರುವಂತ ಗುರಿಯನ್ನ ನಾವ್ ಇಟ್ಕೋಬೇಕೇ ಹೊರತು ಈ ಸಣ್ಣ ಪುಟ್ಟ ದುಃಖಗಳಿಗೆ ನೋವುಗಳಿಗೆ ಸ್ಪಂದಿಸಬಾರ್ದು ಅನ್ನೋದು.
ಓಕೆ ಓಕೆ. ಬಹುಶಃ ನೀವು ಚಿತ್ರದುರ್ಗದಲ್ಲಿ ಒಂದು ಬೃಹತ್ತಾದಂತಹ ಭಗವದ್ಗೀತೆ ಅಭಿಯಾನದ ಒಂದು ಕಾರ್ಯಕ್ರಮ ನಡೀತು. ಆ ಕಾರ್ಯಕ್ರಮದ ಸಪ್ತಾಹದಲ್ಲಿ ನೀವು ಪಾಲ್ಗೊಂಡಿದ್ರಿ ಅಂತ ಅನ್ಸುತ್ತೆ ಮೇಡಮ್.
ಹೌದು ಹೌದು.
ಹಾಗಾದ್ರೆ ಈ ತರ ಒಂದಷ್ಟು ನಿಮ್ಮನ್ನ ನೀವು ಎಚ್ಚರಿಸ್ಕೊಳ್ತಾ, ಸಮಾಜಕ್ಕೆ ಒಂದಷ್ಟು ಜಾಗೃತಿಯನ್ನು ಕೊಡ್ತಾ, ಮತ್ತೆ ಒಂದಷ್ಟು ಅನುಭವಗಳನ್ನ ಕಾರ್ಯರೂಪಕ್ಕೆ ತರ್ತಾ, ಒಂದಷ್ಟು ಸುಖ ಸಂಸಾರದಲ್ಲಿ ಬದುಕನ್ನು ಸಾಗಿಸ್ತಾ ಹೊರಟಿದ್ದೀರಿ. ನೀವು ಬರೆದಂತಹ ಕವನಗಳಲ್ಲಿ ನಮ್ಮ ಪ್ರೇಕ್ಷಕರಿಗೆ ಇಷ್ಟ ಆಗುವಂತಹ ಒಂದು ಕವನವನ್ನ ಈಗ ವಾಚನ ಮಾಡಿ ಮೇಡಮ್.
ಆಧ್ಯಾತ್ಮಿಕವಾಗಿಯೇ ಹೆಚ್ಚಾಗಿ ಬಂದಿದೆ.
ಓಕೆ, ಏನ್ ತೊಂದರೆ ಇಲ್ಲ. ನಿಮ್ಗೆ ಇಷ್ಟವಾದ ಕ್ಷೇತ್ರ ಅದು. ನಿಮ್ಮ ಕವನದ ಶೀರ್ಷಿಕೆ?
ಅಂತರ್ಮುಖ ಅಂತ ಕವನದ ಶೀರ್ಷಿಕೆ.
ಅಂತರ್ಮುಖ. ಓಕೆ.
ಓ ಕಿವಿಗಳೇ ಮನದಣಿಯ ಶಬ್ದ ಕೇಳಿ ನಲಿದಿದ್ದು ಸಾಕು, ಓ ಚರ್ಮವೇ ಮುದಗೊಳ್ಳುವಷ್ಟು ಸ್ಪರ್ಶ ಮಾಡಿದ್ದು ಸಾಕು, ಓ ನೇತ್ರಗಳೇ ಕಣ್ ತಣಿಯುವಷ್ಟು ರೂಪ ಈಕ್ಷಿಸಿದ್ದು ಸಾಕು, ಓ ರಸನೆ ಸಾಕೆನಿಸುವಷ್ಟು ರಸ ಹೀರಿದ್ದು ಸಾಕು, ಓ ನಾಸಿಕವೇ ಮದವೇರುವಷ್ಟು ಗಂಧ ಆಘ್ರಾಣಿಸಿದ್ದು ಸಾಕು, ನಿಲ್ಲಿಸಿ ಇವರ ವ್ಯಾಪಾರ ತೆರೆಯಿರಿ ಒಳಬಾಗಿಲ, ಅಲ್ಲಿ ನಿಮಗಾಗಿ ಕಾದಿರುವ ಸಂಗಾತಿಯೊಬ್ಬ, ಅವನಲ್ಲಿ ಒಂದಾಗಿ, ಅದು ಸಾಕ್ಷಾತ್ಕಾರದ ಹಬ್ಬ.
ಓ, ಅಂತರ್ಮುಖವಾಗಿ ನೀವು ಸಾಕ್ಷಾತ್ಕಾರದ ಕಡೆಗೆ ತೆರಳ್ರಿ. ಅಂದ್ರೆ ಪ್ರತಿಯೊಬ್ಬರು ಇವತ್ತು ಬೇಕು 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 ಅನ್ನೋ ಬರೆಯೋ ಕಾಲಘಟ್ಟದಲ್ಲಿ ನೀವು ಸಾಕು ಸಾಕು ಅಂತ ಬರೆದ್ರಲ್ಲ,
ಅದು ಎಷ್ಟೇ ನಾವು ತಗೊಂಡ್ರು ಬಿಟ್ಟು ಹೋಗ್ಬೇಕೆಲ್ಲ, ನಾವು ಶಾಶ್ವತ ಅಲ್ಲ.
ಹಾ, ಬಿಟ್ಟು ಹೋಗ್ಬೇಕು. ಅದು ಶಾಶ್ವತ ಅಲ್ಲ, ಎಷ್ಟು ಬೇಕೋ ಅಷ್ಟನ್ನು ಆಸ್ವಾದಿಸಿ.
ಹೌದು, ಎಲ್ಲ ಬಿಟ್ಟೋಗ್ಬೇಕು.
ಹಾ.
ಆಮೇಲೆ ನಾವು ಏನಾದ್ರೂ ಈಗ ಪ್ರಕೃತಿಯನ್ನ ಯೂಸ್ ಮಾಡ್ಕೊಂತೀವಿ, ಜನಗಳಿಂದ ಎಷ್ಟೋ ಪಡ್ಕೊಂಡಿರ್ತೀವಿ, ಅವ್ರಿಗೆಲ್ಲ ವಾಪಸ್ ಕೊಡ್ಬೇಕಲ್ವ?
ಹ್ಮ್ ಹ್ಮ್
ಅದಕ್ಕೆ ಕೊಡ್ಬೇಕು ಅಂತಂದ್ರೆ ಈ ಮೂಲಕ ಕೊಡ್ಬೋದು. ಈಗ ನಮ್ಮಲ್ಲಿ ಏನು ಪ್ರತಿಭೆ ಇರುತ್ತೋ, ನಮ್ಮಲ್ಲಿ ಏನಿರ್ತದೋ ಅದನ್ನ ಹಂಚ್ಬೇಕು.
ಹ್ಮ್ ಹ್ಮ್ ಹ್ಮ್
ಭಗವದ್ಗೀತೆ ಹೇಳೋದು ಅಷ್ಟೇ, ತ್ಯಾಗ ತ್ಯಾಗ.
ಹ್ಮ್.
ಗೀತಾ ಅಂದ್ರೆ ತ್ಯಾಗ ತ್ಯಾಗ ತ್ಯಾಗ, ಕೊಡು ಕೊಡು ಕೊಡು.
ಹೌದು ಹೌದು. ಬಹುಶಃ ಇದನ್ನ ಎಲ್ಲ ಜನರು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಸಂಗ್ರಹಿಸೋದು, ಕೂಡಿಡೋದು ನಮಗೆ ಅನ್ನುವ ಸ್ವಾರ್ಥವನ್ನು ಬಿಟ್ಟು ನಮ್ಮ ಮಿತಿಯನ್ನ ಮೀರಿ ಇಲ್ಲಿ ಸಂಗ್ರಹಿಸೋದಕ್ಕಿಂತ ಇತರರೊಂದಿಗೆ ಹಂಚಿ ಬಾಳ್ಬೇಕು ಅನ್ನುವಂಥ ಸಂದೇಶ.
ಹ್ಮ್ ಹಾ, ಹೌದು.
ಒಳ್ಳೆ ಕವನ ಮೇಡಮ್. ಮತ್ತೊಂದು ಕವನವನ್ನು ವಾಚನ ಮಾಡಿ.
ಈಗ ಸುನಾಮಿ ಬಂದಾಗ ಅದು ಹೆಂಗೆ ಅದನ್ನೊಂದು ಓದ್ತೀನಿ,
ಹ್ಮ್ ಹ್ಮ್. ಆ ಕವನದ ಶೀರ್ಷಿಕೆಮ್ಮ?
ಹೇಳ್ತೀನಿ ಸರ್. ಕವನದ ಶೀರ್ಷಿಕೆ ರೌದ್ರೆ ಸುನಾಮಿಯ ಮರಣ ಮೃದಂಗ.
ಹ್ಮ್ ಹ್ಮ್.
ಎಲ್ಲವೋ ಸುಂದರಿ ಎಲ್ಲವೋ ಸುಂದರಿ, ನೀ ಶಾಂತಳಾಗಿದ್ದಾಗ ಚಂದದ ತಾಣ ನಿನ್ನ ಮಡಿಲು, ಅಮೃತಪಾನ ನಿನ್ನೊಡಲು. ಸೂರ್ಯ ಕಿರಣಗಳಲ್ಲಿ ಅಲೆಗಳ ಮೇಲೈಸಿ, ವರ್ಣಗಳ ಚಿತ್ತಾರ ಮೂಡಿಸಿ, ಮಾಯೆಯ ಬಲೆ ಹಾಸಿ ಕರೆದೆ, ಓ ಪ್ರಕೃತಿ ಮಾತೆ ನೀನೆಷ್ಟು ಸುಂದರಿ ಎಂದು ಬಳಿ ಬಂದರೆ ನೀ ಮಾಡಿದ್ದೇನು? ಎಷ್ಟಾದರೂ ನೀ ಪ್ರಕೃತಿ ಮಾತೆ. ಸತ್ವ ತಮೋ ರಜೋ ಗುಣಳು, ಒಮ್ಮೆ ಶಾಂತ, ಮತ್ತೊಮ್ಮೆ ಗಂಭೀರ, ಮತ್ತೊಮ್ಮೆ ರೌದ್ರಳು. ಮುಗಿಲ ಚಂದ್ರನ ಬೆಳದಿಂಗಳಿಗೆ ಉಬ್ಬುವ ತೆರೆಗಳಲ್ಲಿ ನೀ ಜಗವ ಕಬಳಿಸಿಬಿಟ್ಟೆ. ಆಗಸದೆತ್ತರಕ್ಕೆ ನೆಗೆದು ಆರ್ಭಟಿಸಿ ಆಪೋಷಣಗೈದೆ. ಹುಚ್ಚು ನಾಟ್ಯ ನಡೆಸಿದ ನಿನ್ನ ತುಳಿತಕ್ಕೆ ನಜ್ಜು ಗುಜ್ಜಾಗಿ ಸುಟ್ಟು ಹೋದರು ಮುಗ್ಧರು. ಹುಳುಗಳ ಹಾಗೆ ದೀಪವನ್ನೇ ಹಣ್ಣೆಂದು ತಿನ್ನಲು ಹೋಗಿ ಬೆಂದಂತೆ ಮರಣ ಮೃದಂಗಕ್ಕೆ ಶರಣಾದರಲ್ಲ. ಅವರ ಆಕ್ರಂದನ ನಿನಗೆ ಜಯದ ಮೊಳಗೇನು? ಆಕ್ಟೋಪಸ್ನಂತೆ ಹಿಡಿದು ನುಂಗಿ ಡರ್ರನೆ ತೇಗಿದೆಯಲ್ಲ, ನೀ ಜಗದ ತಾಯಿ ಆಗದಿರು ಮಾರಿ.
ಅಂದ್ರೆ ಪ್ರಕೃತಿಯಲ್ಲಿ ಒಂದು ಮನವಿ, ನೀನು ಆರ್ಭಟ ಮಾಡಬೇಡ, ಮನುಷ್ಯರನ್ನ ಕಾಪಾಡು, ನೀನು ತಿಂದು ಡರ್ರಂತ ಡೇಗ್ಬಿಟ್ರೆ ಏನು ಉಪಯೋಗ ಇದೆ, ಅವ್ರನ್ನ ಬಾಳೋದಕ್ಕೆ ಬಿಡು ಅನ್ನುವಂತಹ ಒಂದು ಕೋರಿಕೆಯ ಪದ್ಯ ಭಾಗ ಭಾಳ ಅರ್ಥಪೂರ್ಣವಾಗಿದೆ ಮೇಡಮ್. ನಿಮ್ಮ ಸಾಹಿತ್ಯದ ಕೃಷಿ ಇದೇ ರೀತಿ ಮುಂದುವರಿಲಿ. ನಿಮ್ಮ ಜೊತೆಯಲ್ಲಿ ವಸಂತ್ ಕುಮಾರ್ ಸರ್ ಅವರು ಇನ್ನೂ 100 ಕಾಲ ಸುಖ ಸಂತೋಷದಿಂದ ಸಂಸಾರವನ್ನು ಮಾಡುವಂತಾಗಲಿ. ನಮ್ಮ ಕರೆಗೆ ಹೋಗೊಟ್ಟು ಈ ಹೊತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಿಮ್ಮ ಮನದಾಳದ ಮಾತುಗಳನ್ನು ಪ್ರೇಕ್ಷಕರೊಂದಿಗೆ ಹಂಚಿಕೊಂಡಿದ್ದೀರಿ. ನಮ್ಮ ಬಿಸಿ ಸುದ್ದಿ ಬಳಗದ ವತಿಯಿಂದ ನಿಮಗೆ ಹೃದಯಪೂರ್ವಕ ವಂದನೆ, ಅಭಿನಂದನೆಗಳು.
ನಿಮಗೂ ಧನ್ಯವಾದಗಳು ಸರ್. ಒಂದು ಗುರುವಿನ ಒಂದು
ಹೇಳಿ ಹೇಳಿ. ಗುರುಪೂರ್ಣಿಮೆಯ ಪ್ರಯುಕ್ತ ಒಂದು ಕವನ,
ಒಂದು ಕವನ ಅಲ್ಲ, ಮುಕ್ತಕಗಳು.
ಪ್ರಾರ್ಥನೆ ಗೀತೆ, ಮುಕ್ತಕನ. ಎಷ್ಟು ಸಾಲುಗಳ ಮುಕ್ತಕ ಮೇಡಮ್?
4 ಸಾಲಿಂದು 800 ಆಗಿದೆ.
ಓಕೆ Okay okay.
ಮುಕ್ತಕ 800. ಅರಿವೆಂಬ ಪರಿಮಳದ ಸುಮವನ್ನು ನೀಡಿರುವ ಪರಿಪರಿಯ ಸುಗುಣಗಳ ಜತನದಲ್ಲಿ ತೋರಿ. ಅರಿವೆಂಬ ಪರಿಮಳದ ಸುಮವನ್ನು ನೀಡಿರುವ ಪರಿಪರಿಯ ಸುಗುಣಗಳ ಜತನದಲ್ಲಿ ತೋರಿ. ಸರಿದಾರಿ ಪಯಣದಲ್ಲಿ ಜೊತೆಯಾದ ಗುರುಗಳೇ, ಕರ ಮುಗಿದು ನಮಿಸುವಳು ಗೀತ ಪ್ರಿಯೇ, ಕರ ಮುಗಿದು ನಮಿಸುವಳು ಗೀತ ಪ್ರಿಯೇ, ಗೀತ ಪ್ರಿಯೇ.
ಸತ್ಯಪ್ರಭಾ ಅವರ ಕವನದ ಅಂಕಿತನಾಮ ಗೀತಪ್ರಿಯೆ. ಓಕೆ ಮೇಡಮ್, ಒಳ್ಳೆಯದಾಗಲಿ, all the best, thank you.
Thank you sir.
ಪ್ರೇಕ್ಷಕರೇ, ಮುಂದಿನ ವಾರ ಮತ್ತೊಬ್ಬ ಕವಿ ಮಿತ್ರರೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.